ಮೃತ ಪಿಎಸ್ಐ ಪರಶುರಾಮ್ ಮಾವನ ಮನೆಗೆ ಜೆಡಿಎಸ್ ನಿಯೋಗ ಭೇಟಿಯನ್ನ ನೀಡಿದೆ. ರಾಯಚೂರಿನ ಐಡಿಎಸ್ಎಂ ಲೇಔಟ್ನಲ್ಲಿರುವ ಮನೆಗೆ ಭೇಟಿ ನೀಡಿದ ಜೆಡಿಎಸ್ ನಿಯೋಗ ಪರಶುರಾಮ್ ಮಾವ ವೆಂಕಟಸ್ವಾಮಿ ಅವರ ಮನೆಗೆ ಜೆಡಿಎಸ್ ನಾಯಕರು ಭೇಟಿ ನೀಡಿ ಸಾಂತ್ವನದ ಮಾತುಗಳನ್ನ ಹೇಳಿದ್ದಾರೆ. ಇನ್ನು ಪಿಎಸ್ಐ ಪರಶುರಾಮ್ ಪತ್ನಿ ಶ್ವೇತಾಗೆ ಸಾಂತ್ವನದ ಮಾತುಗಳನ್ನು ಹೇಳಿದ ನಾಯಕರು ರಾಯಚೂರಿನಲ್ಲಿ ಮೃತ ಪಿಎಸ್ಐ ಪರಶುರಾಮ್ ಅವರ ಮಾವನ ಮನೆಗೆ, ಅಂದ್ರೆ ಮಾವ ವೆಂಕಟಸ್ವಾಮಿ ಮನೆಗೆ ಜೆಡಿಎಸ್ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಪಿಎಸ್ಐ ಪರಶುರಾಮ್ ಪತ್ನಿ ಶ್ವೇತಾಗೆ ಸಾಂತ್ವನದ ಮಾತುಗಳನ್ನ ಹೇಳಿದ್ದಾರೆ ನಾಯಕರು. ಇನ್ನು ಮತ್ತೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಕೂಡ ದೂರವಾಣಿ ಕರೆಯನ್ನ ಮಾಡೋದ್ರ ಮುಖಾಂತರ ಪರಶುರಾಮ್ ಪತ್ನಿಯೊಟ್ಟಿಗೆ ಮಾತನಾಡಿದ್ರು, ಅವರ ಕುಟುಂಬಸ್ಥರೊಟ್ಟಿಗೆ ಮಾತನಾಡಿದ್ರು ಅನ್ನೋದ್ರ ಕುರಿತಾಗಿ ಕೂಡ ಮಾಹಿತಿ ಸಿಕ್ಕಿದೆ. ಎಸ್ ಪಿಎಸ್ಐ ಪರಶುರಾಮ್ ಪತ್ನಿ ಶ್ವೇತಾಗೆ ಸಾಂತ್ವನ ಹೇಳಿದ ಮಾಜಿ ಮುಖ್ಯಮಂತ್ರಿ ಹಾಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮಾವ ವೆಂಕಟಸ್ವಾಮಿಗೂ ಧೈರ್ಯ ಹೇಳಿದ ಕುಮಾರಸ್ವಾಮಿ, ಸ್ವಾಭಿಮಾನದಿಂದ ಕೆಲಸ ಮಾಡುವವರಿಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಈ ಸಂದರ್ಭದಲ್ಲಿ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಕೇಂದ್ರ ಸಚಿವ ಎಚ್ ಡಿ ಕೆ ಇನ್ನು ಏನೇನ್ ಮಾತನಾಡಿದ್ರು ಪರಶುರಾಮ್ ಪತ್ನಿಯೊಟ್ಟಿಗೆ ನೋಡೋಣ.
ಚಿಕ್ಕ ವಯಸ್ಸಿಗೆ ನೀ- ನೋವು ನೋವು ಪಡ್ಬೇಡಮ್ಮ. ಏನ್ ಮಾಡ್ತಿ, ದೇವ್ರ ಆಟ ಇವೆಲ್ಲಮ್ಮ.
ಸರ್.
ಬಹಳ ಅನ್ಯಾಯ, ಬಹಳ ಅನ್ಯಾಯ. ನಾನು ಬಂದು ಭೇಟಿ ಮಾಡ್ತೀನಮ್ಮ.
ಹೇಳ್ಕೊಡು ನಂದೆ. ಪುಟ್ಟಿ ಅಪ್ಪ ಮಾತಾಡ್ತಾನಂತೆ.
ನಿಮ್ಮ ಅಣ್ಣ ಅಂತ ತಿಳ್ಕಮ್ಮ. ನಾನು ನಿನ್ ಕಷ್ಟ ಸುಖ ಇರ್ತೀನಮ್ಮ, ಬೇಜಾರು ಮಾಡ್ಕೋಬೇಡ.
ಮಾತಾಡು ಮಾತಾಡು.
ನಿನ್ ನೋವು ನನಗೆ ಅರ್ಥ ಆಗುತ್ತೆ, ಯಾಕೆಂದ್ರೆ ಎಂಥವ್ರಿಗೂ ಈ ವಯಸ್ಸಿನಲ್ಲಿ
ನ್ಯಾಯ ಕೊಡಿಸಿ ಸರ್, ಅಷ್ಟೇ ಸರ್.
ಮಾತಾಡೋ, ಮನಸ್ಸು ಬಂದ ಮಾತಾಡು.
ಈ ತರ ಆದ ಆದಾಗ ಕಷ್ಟ ಆ ನೋವಿಂದ ಹೊರಗೆ ಬರೋದು.
ಹ್ಞೂ. ಹೇಳ, ನೀನು ಹೇಳು.
ತುಂಬಾ ಟೈಮ್ ಹಿಡಿಯುತ್ತೆ.
ಅವರು ತುಂಬ ಇಲ್ಲ ಸರ್, ಅವರು ತುಂಬ ಹ್ಯಾರಾಸ್ ಮಾಡಿದ್ದಾರೆ ದುಡ್ಡುಗೋಸ್ಕರ.
ಗೊತ್ತಾಯ್ತಮ್ಮ, ಇಲ್ಲ ಇಲ್ಲ, ಅದಕ್ಕೆ ಅವ್ರ್ ಹೋರಾಟ ಮಾಡೋಣಂತೆ.
ಎಲ್ಲ ಹ್ಯಾರಾಸ್ ಮಾಡಿದ್ದಾರೆ, ಮೆಂಟಲ್ ಟಾರ್ಚರ್ ಕೊಟ್ಟಿದ್ದಾರೆ ಅವನಿಗೆ.
ನಾನ್ ನೋಡ್ದೆ ನೋಡ್ ನೋಡ್ದೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೆ, ಅರೆಸ್ಟ್ ಮಾಡ್ಲಿಕ್ಕೆ ಒತ್ತಾಯ ಆಗ್ತೀವಮ್ಮ, ಮಾಡೋಣ.
ನೀವು ನ್ಯಾಯ ಅಷ್ಟೇ ಕೊಡಿಸಿ ಸರ್ ನೀವು.
ಮಾಡು ಹದಿನಾಲ್ಕನೇ ತಾರೀಕು ತನಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.